ಇಲ್ಲಿ ಇರ್ತಕ್ಕಂಥ ನನ್ನ ಎಲ್ಲ ಅನ್ನದಾತರಿಗೆ ನನ್ನ ಕಡೆಯಿಂದ ನಮಸ್ಕಾರಗಳು. ಚೆನ್ನಾಗಿದ್ದೀರಾ? ತುಂಬಾ ಖುಷಿ ಆಯ್ತು ನಿಮ್ಮೆಲ್ಲರನ್ನ ನೋಡಿ. ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ದಾವಣಗೆರೆಗೆ ಬರಬೇಕು ಅಂದ್ರೆ ನನಗೆ ಸಿಕ್ಕಾಪಟ್ಟೆ ಖುಷಿ. ಏನಕ್ಕಂದ್ರೆ ಅದು ನನ್ನ ಸಿನಿಮಾ ಅಂತಲ್ಲ, ಯಾವುದೇ kannada ಸಿನಿಮಾ ಇದ್ರೂ ಕೂಡ ನೀವು ಅದೇ ಥರ ಪ್ರೀತಿ ಕೊಡ್ತೀರಾ, ಆ ಸಿನಿಮಾನ ಯಶಸ್ವಿ ಮಾಡ್ತೀರಾ, ಭೇದ ಭಾವ ಮಾಡಲ್ಲ, ಹೊಸ ಸಿನಿಮಾ ಸ್ಟಾರ್ ಸಿನಿಮಾ ಅಂತ ಹೇಳಿ. ಅದಕ್ಕೆ ನನಗೆ ತುಂಬ ಅಂದ್ರೆ ತುಂಬ ಖುಷಿ ದಾವಣಗೆರೆಗೆ ಬರಬೇಕು ಅಂದ್ರೆ. ನಾನು ಹೋದ ಸಿನಿಮಾ ಬನಾರಸಲ್ಲೂ ಕೂಡ ನಾನು ಪ್ರಚಾರಕ್ಕೆ ಬಂದಾಗ ಇದೇ ಥರ ಪ್ರೀತಿ ಕೊಟ್ರಿ, ಆದ್ರೆ ಈ ಬಾರಿ ಡಬಲ್ ಅಷ್ಟು ಪ್ರೀತಿ ಕೊಟ್ಟಿದ್ದೀರಾ. ಸೊ ಯಾವತ್ತಿದ್ರು ಈ ಝೈದ್ ಖಾನ್ ನಿಮ್ಗೆ ಚಿರಋಣಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಸಿನಿಮಾ ಬಗ್ಗೆ ಜಾಸ್ತಿ ಹೆಚ್ಚಾಗಿ ಮಾತಾಡಕ್ ಹೋಗಲ್ಲ. ಹ್ಞೂ ಚಿನ್ನ, ಒಂದ್ ನಿಮಿಷ ಇರು, ನಾನು ಮಾತು ಮುಗಿಸ್ಬಿಡ್ತೀನಿ, ನಿಮ್ಗೋಸ್ಕರ ಅಂತಾನೆ ಬಂದಿರೋದು. ಆಯ್ತು, ಒಂದ್ ನಿಮಿಷ. ನಾನು ಹೀರೋ ಆಗ್ಬೇಕು ಅಂತ ಡಿಸೈಡ್ ಮಾಡ್ಬಿಟ್ಟು kannada ಇಂಡಸ್ಟ್ರಿಯಲ್ಲಿ ಕಾಲಿಟ್ಟಾಗ ತುಂಬಾ ಜನ ನನ್ನ ತುಳಿಯಕ್ ನೋಡಿದ್ರು. ಏ ಇಲ್ಲ, ಇವನ್ ಬೇಳೆ ಬರಬಾರ್ದು, ಇವನ ತುಳಿದು ಇಲ್ಲೇ ಮುಗಿಸ್ಬಿಡೋಣ ಅಂತ ಹೇಳಿ. ಏನಕ್ಕಂದ್ರೆ ಜಾತಿ. ನಾನು ಎಲ್ರಿಗೂ ಹೇಳ್ತಿದ್ದೆ, ಕಲಾವಿದ್ರಿಗೆ ಜಾತಿ ಇಲ್ಲ, ಕಲಾವಿದ್ರಿಗೆ ಜಾತಿ ಇಲ್ಲ. ಇವತ್ತು ನೀವೆಲ್ಲರೂ ಮಾತಾಡ್ತಿದ್ದೀರಾ, ನಾನೇನು ಹೇಳಕ್ ಆಗ್ತಾ ಇಲ್ಲ. ಆದ್ರೆ ಒಂದಿನ ನನ್ನ ಅನ್ನದಾತರು ನಿಮ್ಗೆ ಉತ್ತರ ಕೊಡ್ತಾರೆ ಅಂತ ಹೇಳಿ. ಆದ್ರೆ ನೀವು ಇಷ್ಟು ಜನ ಈ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿದ್ದಕ್ಕೆ ತುಂಬಾ ತುಂಬಾ ಹೃದಯ ಧನ್ಯವಾದಗಳು. ನಿಮ್ ಎಲ್ರಿಗೂ ಇಲ್ಲಿಂದನೇ ಕಾಲಿಗೆ ಬಿದ್ದು ನಾನು ನಮಸ್ಕಾರ ಕೇಳ್ತೀನಿ ಅಪ್ಪ. Thank you, thank you so much. ಹಾಗೆ ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರು ಬಂದಿದ್ದಾರೆ. ಸೊ ರಚಿತಾ ರಾಮ್ ಅವರೇ, thank you, thank you so much. ತುಂಬಾ ಚೆನ್ನಾಗಿತ್ತು ನಿಮ್ ಜೊತೆ ಕೆಲಸ ಮಾಡಿ. Thank you ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಆಲೋಕೆ ಆಗಬಹುದು, ನಮ್ಮ ಚಂದನ್ ಶೆಟ್ಟಿ ಅವ್ರಿಗೂ ತುಂಬಾ ಹೃದಯ ಧನ್ಯವಾದಗಳು. ಚಂದನ್ ಶೆಟ್ಟಿ ಅವರು ಒಂದು ತುಂಬಾ ಅದ್ಭುತವಾಗಿ ಬ್ಲಡಿ ಲವ್ ಅಂತ ಒಂದು ಹಾಡು ಹಾಡಿದ್ರು. ಸೊ ಅವ್ರಿಗೂ ತುಂಬಾ ಹೃದಯ ಧನ್ಯವಾದಗಳು. ಆಲೋಕೆ ಅವರು ಈ ಸಿನಿಮಾದಲ್ಲಿ ತುಂಬಾ ಅದ್ಭುತವಾಗಿ ಒಂದು ಪಾತ್ರನ ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ತುಂಬಾ ಹೃದಯ ಧನ್ಯವಾದಗಳು. ಹಾಗೆ ನನ್ನ ನಿರಂಜನ್, ನನ್ನ ಬ್ರೋ ಅವರು ಬಂದಿದ್ದಾರೆ, ಅವರು ತುಂಬಾ ಅದ್ಭುತವಾಗಿ ಒಂದು ಪಾತ್ರನ ಮಾಡಿದ್ದಾರೆ. ಸೊ ಅವ್ರಿಗೂ ಕೂಡ ತುಂಬಾ ಹೃದಯದ ಧನ್ಯವಾದಗಳು. ಹಾಗೆ ನಮ್ಮ ಇನ್ನೊಂದು ಹೀರೋಯಿನ್ ಮಲೈಕಾ ಅವರು ಇವತ್ತು ಬಂದಿದ್ದಾರೆ, ನಿಮ್ ದಾವಣಗೆರೆ ಹುಡುಗಿನೇ. ಸೊ ಅವ್ರಿಗೂ ಕೂಡ ತುಂಬಾ ತುಂಬಾ ಹೃದಯ ಧನ್ಯವಾದಗಳು. ಕೊನೆಯದಾಗಿ ನನ್ನ ಕ್ಯಾಪ್ಟನ್ ಆಫ್ the ship, ನನ್ನ ಡೈರೆಕ್ಟರ್, ನನ್ನ ಅಣ್ಣ ಸರ್, ತುಂಬಾ ಹೃದಯ ಧನ್ಯವಾದಗಳು ಸರ್, ನನಗೆ ಅವಕಾಶ ಕೊಟ್ಟಿದ್ದಕ್ಕೆ. ನಿಮ್ ನೆಕ್ಸ್ಟ್ ಸಿನಿಮಾದಲ್ಲಿ ನಮ್ಗೆ ಅವಕಾಶ ಕೊಡಿ ಸರ್, ಚಿಕ್ಕ ಚಿಕ್ಕ ಕಲಾವಿದರು ಸರ್. ಅದಕ್ಕೆ ಇವತ್ತು ಈ ಕಾರ್ಯಕ್ರಮದಲ್ಲಿ ನಾನು ಒಬ್ಬರು ವ್ಯಕ್ತಿನ ನಾನು ನೆನ್ಸ್ಕೊಳ್ಳೇಬೇಕು.
ಯಾರು ಗೊತ್ತಾ? ನಮ್ಮ ನಿಮ್ಮ ನೆಚ್ಚಿನ ಚಾಲೆಂಜಿಂಗ್ ಸ್ಟಾರ್ ನನ್ನ ಅಣ್ಣ. ಏನಕ್ಕೆ ಅವನ್ನ ನೆನ್ಸ್ಕೊಳ್ಬೇಕು ಅಂದ್ರೆ, ಈ ಸಿನಿಮಾ ಶುರುವಾಗಿದ್ದಕ್ಕೆ ಅವರೇ ಕಾರಣ. ಅವರೇ ಫಸ್ಟ್ ಈ ಸಿನಿಮಾಗೆ ಫೌಂಡೇಶನ್ ಹಾಕಿದ್ದು. ಸೊ ಯಾವತ್ತಿದ್ರು ಅವ್ರಿಗೂ ಕೂಡ ನಾನು ಚಿರಋಣಿಯಾಗಿರ್ತೀನಿ. Thank you ಚಿನ್ನ, thank you ಚಿನ್ನ, thank you, thank you. ಈ ಕಾರ್ಯಕ್ರಮನ ಯಶಸ್ವಿ ಆಗೋದಕ್ಕೆ ಪಾಪ ತುಂಬಾ ಜನ ಹಗಲು ರಾತ್ರಿನ ಕಷ್ಟಪಟ್ಟಿದ್ದಾರೆ. ಇವ ಹೆಸರುಗಳು ತಗೊಂತ ಹೋದ್ರೆ ತುಂಬಾ ಟೈಮ್ ಆಗೋಗ್ಬಿಡುತ್ತೆ. ಸೊ ಅವ್ರೆಲ್ರಿಗೂ ಕೂಡ ತುಂಬಾ ಹೃದಯದಿಂದ ಧನ್ಯವಾದಗಳು. ಹಾಗೆ ಸ್ಪೆಷಲ್ thanks ಹೇಳ್ಬೇಕು ಅಂದ್ರೆ ನನ್ನ ತಮ್ಮ ಶ್ರೀಗಂಧ್ ಬಾಚಿನ ಬಾಪಿ ಶ್ರೀಗಂಧ್, ತುಂಬಾ ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮ ನನಗೋಸ್ಕರ ಆಚರಿಸಿದ್ದಕ್ಕೆ ತುಂಬಾ ತುಂಬಾ ಹೃದಯ ಧನ್ಯವಾದಗಳು. ನಿಮ್ಮೆಲ್ರದ್ದು ಆಶೀರ್ವಾದ ಇವ್ರ ಮನೇಲೂ ಇರ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತಗೊಂಡೆ ಚಿನ್ನ, ತಗೊಂಡಾಯ್ತು. ಕೊಡಪ್ಪ, ಕೊಡಪ್ಪ, ಕೊಡಪ್ಪ. ಎಸ್ ಬಾ. Thank you ಚಿನ್ನ, thank you ಪಾ, thank you ಪಾ. ಹಾಗೆ ನನ್ನ ತುಂಬಾ ಅನ್ನದಾತರು ಪಾಪ ಅವಾಗಿಂದ ಕಿರಿಸ್ತಾ ಇದ್ರು ನನ್ನ ಅಭಿಮಾನಿಗಳು. ನಿಮ್ಗೂ ಕೂಡ ತುಂಬಾ ತುಂಬಾ ಹೃದಯ ಧನ್ಯವಾದಗಳು. ನನ್ನ ಎರಡನೇ ಸಿನಿಮಾಗೆ ನೀವು ಇಷ್ಟೊಂದು ಪ್ರೀತಿ ತೋರಿಸ್ತಿದ್ದೀರಾ. ಯಾವತ್ತಿದ್ರು ನಾನು ಚಿರಋಣಿಯಾಗಿರ್ತೀನಿ. ಕೊನೆಯದಾಗಿ ನನ್ನ ಸಿನಿಮಾ ಕಲ್ಟ್ ಸಿನಿಮಾ ಜನವರಿ 23ಗೆ ಬಿಡುಗಡೆ ಆಗ್ತಿದೆ. ತಾವು ಎಲ್ಲರೂ ಕುಟುಂಬದ ಸಮೇತ ಥಿಯೇಟ್ರಿಗೆ ಹೋಗಿ ಆ ಸಿನಿಮಾನ ಯಶಸ್ವಿ ಜೊತೆ ನಿಮ್ಮೆಲ್ಲರದ್ದು ಆಶೀರ್ವಾದ ನನ್ನ ಮೇಲೆ ಇರ್ಲಿ ಅಂತ ಕೇಳ್ಕೊಂತೀನಿ. ಏನಕ್ಕಂದ್ರೆ ನಾವೆಲ್ಲ ತುಂಬಾ ಚಿಕ್ಕ ಚಿಕ್ಕ ಕಲಾವಿದ್ರು. ನಿಮ್ ಯಶಸ್ಸು ಜೊತೆ ನಿಮ್ಮ ಆಶೀರ್ವಾದನೂ ಇರಬೇಕು ಅಂತ ಕೇಳ್ಕೊಂತೀನಿ.